SION kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕರ್ನಾಟಕದ ನಿರುದ್ಯೋಗಿ ರಾಜಕಾರಣಿ ಅಂತ ಹೇಳಿ ಹೆಸರಾಗಿದ್ದಂತಹ ಮತ್ತು attention seeking child, attention seeking crying baby ಅಂತ ಹೇಳಿ ರಾಜಕಾರಣಿಗಳಿಂದ ಟೀಕೆಗೆ ಒಳಗಾಗಿದ್ದಂತಹ ಮಾಜಿ ಸಂಸದ, ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹಗೆ ಕರ್ನಾಟಕದ ಹೈಕೋರ್ಟ್ ಭಾರಿ ತಪರಾಕಿಯನ್ನು ಕೊಟ್ಟಿದೆ. ಭಾರಿ ಮುಖಭಂಗ ಆಗಿದೆ. ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನು ವಿರೋಧಿಸಿ ಪ್ರತಾಪ್ ಸಿಂಹ PIL public interest of litigation ಅನ್ನ ಹಾಕಿದ್ರು. ದಸರಾ ಉದ್ಘಾಟನೆಗೆ ಏನು ಕಾಂಗ್ರೆಸ್ ಸರ್ಕಾರ ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿರೋದು ಸರಿ ಇಲ್ಲ ಅಂತ ಹೇಳಿ ಹೇಳಿದ್ರು. ಬಿಜೆಪಿ ನಾಯಕ ಪ್ರತಾಪ್ ಸಿಂಹಗೆ ಭಾರಿ ಹಿನ್ನಡೆ ಆಗಿದೆ. ಸುಮಾರು 4-5 ಕೇಸ್ಗಳು ಈ ತರ ಆಗಿದ್ದು, ಯಾವುದೇ ಹಕ್ಕಿನ ಉಲ್ಲಂಘನೆ ಆಗಿಲ್ಲ, ಯಾವುದೇ ಹಕ್ಕಿನ ಉಲ್ಲಂಘನೆ ಆಗಿಲ್ಲದೆ ಇರೋದ್ರಿಂದ ಅರ್ಜಿಯನ್ನ ವಜಾ ಮಾಡ್ಲಾಗ್ತದೆ ಅಂತ ಹೇಳಿ ಕೋರ್ಟ್ ಹೇಳಿದೆ. ಏನು ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನ ವಿರೋಧ ವ್ಯಕ್ತಪಡಿಸಿ ಪ್ರತಾಪ್ ಸಿಂಹ ಮತ್ತು ಇತರರು ಏನು ಸಾರ್ವಜನಿಕ ಹಿತಾಸಕ್ತಿಯನ್ನ ಸಲ್ಲಿಸಿದ್ರು. ಕರ್ನಾಟಕದ ಹೈಕೋರ್ಟ್ ವಿಭಾಗೀಯ ಪೀಠ ಸೋಮವಾರ ಇವತ್ತು ಅರ್ಜಿಯನ್ನ ವಜಾಗೊಳಿಸಿದೆ. ಅರ್ಜಿಯ ವಿಚಾರಣೆ ನಡೆಸಿದ ಸಿಜೆ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿ CM Joshi ಅವರಿದ್ದಂತಹ ಪೀಠ ದಸರಾ ಉದ್ಘಾಟನೆ ವಿಚಾರದಲ್ಲಿ ಯಾವುದೇ ಹಕ್ಕಿನ ಉಲ್ಲಂಘನೆ ಆಗಿಲ್ಲ, ಹೀಗಾಗಿ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ ಹೇಳಿದ್ರು. ಬಾನು ಮುಷ್ತಾಕ್ ಅವರು ಉದ್ಘಾಟನೆಗೆ ಆಹ್ವಾನಿಸಿ ಸರಿಯಲ್ಲ, ಅವರು ಹಿಂದೂ ವಿರೋಧಿ, ಕನ್ನಡ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಪರ ವಕೀಲ ಸುದರ್ಶನ್ ಅವರು ವಾದವನ್ನು ಮಂಡಿಸಿದ್ರು. ಭುವನೇಶ್ವರಿ ಮತ್ತು ಕನ್ನಡ ಬಾವುಟದ ಬಗ್ಗೆ ಅವರು ಮುಷ್ತಾಕ್ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿದ್ರು. ವಕೀಲರು ಬಾನು ಮುಷ್ತಾಕ್ ನೀಡಿದ ಹೇಳಿಕೆ ಇಂಗ್ಲಿಷ್ ಅನುವಾದ ಸಲ್ಲಿಕೆಯನ್ನು ಕೂಡ ಒಂದು ಮಾಡಲಾಗಿತ್ತು. ಪ್ರತಾಪ್ ಸಿಂಹ ಅವರ ವಾದಕ್ಕೆ ಕೋರ್ಟ್ ಏನ್ ಹೇಳ್ತು ಅಂತಂದ್ರೆ, ಪ್ರತಾಪ್ ಸಿಂಹ ಪರ ವಕೀಲರು ಏನು ವಾದವನ್ನ ಮಂಡಿಸಿದ ವಾದಕ್ಕೆ ಅದಕ್ಕೆ ಕೋರ್ಟ್ ಹೇಳ್ತು, ಮಿಸ್ಟರ್ ಪ್ರತಾಪ್ ಸಿಂಹ, ಮಿಸ್ಟರ್ ಪ್ರತಾಪ್ ಸಿಂಹ, ಮಿಸ್ಟರ್ ಪ್ರತಾಪ್ ಸಿಂಹ, ಈ ದೇಶ ಪ್ರಜಾಸತ್ತಾತ್ಮಕ ದೇಶ, ಎಲ್ರಿಗೂ ಅವರದೇ ಆದ ಅಭಿಪ್ರಾಯ ಇರುತ್ತೆ, ಅವ್ರದೇ ಒಪಿನಿಯನ್ ಇರುತ್ತೆ, ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಸರ್ವ ಸ್ವತಂತ್ರರು ಪ್ರತಾಪ್ ಸಿಂಹ, ಸರ್ವ ಸ್ವತಂತ್ರರು ಪ್ರತಾಪ್ ಸಿಂಹ, ಸರ್ವ ಸ್ವತಂತ್ರರು. ನಿಮ್ಮ ಯಾವ ಹಕ್ಕು ಉಲ್ಲಂಘನೆ ಆಗಿದೆ ಹೇಳಿ, ನಿಮ್ಮ ಯಾವ ಹಕ್ಕು ಉಲ್ಲಂಘನೆ ಆಗಿದೆ ಹೇಳಿ. ಸಿಜೆ ವಿಭು ಬಕ್ರು ಪ್ರಶ್ನೆ ಮಾಡಿದ್ರು. ನಿಮ್ಮ ಅಭಿಪ್ರಾಯವನ್ನು ಕೂಡ ವೇದಿಕೆಯಲ್ಲಿ ನೀವು ಬಾನು ಮುಷ್ತಾಕ್ ಅವ್ರನ್ನ ನೀವು ಒಂದು ಪೊಲಿಟಿಕಲ್ ವೇದಿಕೆಯಲ್ಲಿ ಪ್ರಶ್ನೆ ಮಾಡಿ, ನೀವು ಅವ್ರ ವೇದಿಕೆಯಲ್ಲಿ ನೀವು ಹೇಳ್ಬೋದಲ್ಲ, ಅವ್ರೇನು ಹೇಳ್ತಾರೆ ಅದಕ್ಕೆ ನೀವು ಕೌಂಟರ್ ಮಾಡಿ. ಆದ್ರೆ ಯಾವ ಸಂವಿಧಾನದ ಇಲ್ಲಿ ಹಕ್ಕು ಉಲ್ಲಂಘನೆ ಆಗಿದೆ ಹೇಳಿ. ಸಂವಿಧಾನ ನೀಡಿರ್ತಕ್ಕಂಥದ್ದು ಹಕ್ಕು, ಅಭಿಪ್ರಾಯ ಸ್ವಾತಂತ್ರ್ಯ ಇದೆ ಅವರಿಗೆ, ಸೊ ಅದು ಉಲ್ಲಂಘನೆನಾ ಅದು ಅಂತ ಕೇಳಿದ್ರು. ಪೂಜಾರಿಯು ಪೂಜಾರಿಯ ಏನಾದ್ರೂ ಪೂಜೆ ಮಾಡೋದಕ್ಕೆ ಹಕ್ಕನ್ನು ಕಿತ್ಕೊಂಡು ಬಾನು ಮುಷ್ತಾಕ್ ಅವ್ರು ಕೊಟ್ಟಿದ್ರೆ ನೀವು ಕೇಳಬೋದಾಗಿತ್ತು, ಪೂಜಾರಿ ಹಕ್ಕು ಯಾಕೆ ಕಿತ್ಕೊಂಡಿದ್ದೀರಿ ಅಂತ. ಇದು ನಾನ್ ಮಾತಾಡ್ತಾ ಇಲ್ಲ, ಜಡ್ಜ್ ಹೇಳ್ತಾ ಇರೋದು. ಪೂಜಾರಿಯ ಪೂಜೆಯ ಹಕ್ಕನ್ನು ಕಿತ್ಕೊಂಡಿದ್ರೆ ಪ್ರಶ್ನೆ ಮಾಡ್ಬೋದಾಗಿತ್ತು, ವ್ಯಕ್ತಿಯ ಆಸ್ತಿಯನ್ನು ಕಿತ್ಕೊಂಡಿದ್ರೆ ಪ್ರಶ್ನೆ ಮಾಡ್ಬೋದಾಗಿತ್ತು. ಜಡ್ಜ್ ಹೇಳ್ತಾ ಇದ್ದಾರೆ, ಯಾರು ಆಸ್ತಿ ಕಿತ್ಕೊಂಡ್ರೆ ಪ್ರಶ್ನೆ ಮಾಡ್ಬೋದಾಗಿತ್ತು. ಆದ್ರೆ ಇಲ್ಲಿ ಏನ್ ಕಿತ್ಕೊಂಡಿದ್ದಾರೆ, ಏನ್ ನಿಮ್ದೇನ್ ಕಿತ್ಕೊಂಡಿದ್ದಾರೆ ನಿಮ್ದು ಪ್ರತಾಪ್ ಸಿಂಹ, ನಿಮ್ದೇನ್ ಕಿತ್ಕೊಂಡಿದ್ದಾರೆ, ಯಾವ ಹಕ್ಕನ್ನು ಕಿತ್ಕೊಳ್ಳಲಾಗಿದೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಇದಕ್ಕೆ ಪ್ರತಾಪ್ ಸಿಂಹ ವಕೀಲರು ಹೇಳ್ತಾರೆ, ಚಾಮುಂಡೇಶ್ವರಿ ದೇವರಿಗೆ ಪುಷ್ಪಾರ್ಚನೆಯ ಸಂಪ್ರದಾಯ ಇದೆ, ಆದ್ರೆ ಬಾನು ಮುಷ್ತಾಕ್ ಅವರಿಂದ ಉದ್ಘಾಟನೆಗೆ ವಿರೋಧ ಇದೆ ಅಂತ ಅಂತ. ಇದಕ್ಕೆ ಕೋರ್ಟ್ ಹೇಳುತ್ತೆ, ಶಿಷ್ಟಾಚಾರ ಪಾಲಿಸೋದು ಬೇರೆ ವಿಚಾರ, ನೀವು ಕಾನೂನಾತ್ಮಕ ಹಕ್ಕಿನ ಬಗ್ಗೆ ವಾದ ಮಂಡಿಸಿ, ಧರ್ಮವನ್ನು ಪಾಲಿಸುವ ಹಕ್ಕನ್ನು ಸಂವಿಧಾನದಲ್ಲಿ ಗುರುತಿಸಲಾಗಿದೆ. ಅವ್ರು ಧರ್ಮ ಪಾಲಿಸ್ತೀವಿ, ನಾನು ಹೂವು ಹಾಕ್ತೀನಿ ಅಂದ್ರೆ ನೀವು ಹಾಕ್ಬೇಡಿ ಅನ್ನಕ್ಕಾಗತ್ತ ನೀವು ಅವ್ರಿಗೆ? ಅವ್ರು ಪಾಲಿಸ್ತಾರೆ, ಹೂವನ್ನು ಹಾಕಿ ಶಿಷ್ಟಾಚಾರ ಪಾಲಿಸ್ತಾರೆ, ಹೂವನ್ನು ಹಾಕ್ತಾರೆ, ಏನ್ ಮಾಡ್ತೀರಾ ನೀವು? ಬೇಡ ಅನ್ನಕ್ಕಾಗತ್ತ ಅವ್ರಿಗೆ? ಬೇಡ ಅಂತೀರಾ ನೀವು ಅವ್ರಿಗೆ? ಸೊ ಇದಕ್ಕೆ ಉತ್ತರ ಅವರ ವಕೀಲರ ಹತ್ರ ಇರಲಿಲ್ಲ. ಪ್ರತಾಪ್ ಸಿಂಹ ಮಾತ್ರ ಅಲ್ಲದೆ T Girish Kumar, HS Gaurav ಅನ್ನೋರು ಕೂಡ ಸಾರ್ವಜನಿಕ ಹಿತಾಸಕ್ತಿಯನ್ನ ಅರ್ಜಿಯನ್ನು ಸಲ್ಲಿಸಿದ್ರು. ಅವುಗಳೆಲ್ಲವನ್ನು ಕೂಡ ಕೋರ್ಟ್ ವಜಾಗೊಳಿಸಿದೆ. ಕೋರ್ಟ್ ವಜಾಗೊಳಿಸಿದೆ ಅಂದ್ರೆ ಕೊನೆಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮತ್ತು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ, ಧಾರ್ಮಿಕ ಹಕ್ಕು ಮೂಲಭೂತ ಹಕ್ಕು. So if I respect Hindu law, Hindu worship procedure, so no one can question, no one can oppose. If I go to pray in church, in mosque, no one can oppose. So ಇಲ್ಲಿ ಇರ್ತಕ್ಕಂಥ ಮಾತು, ಸರ್ಕಾರ ಪರ ಏನು SG Shashikiran Shetty ಅನ್ನೋರು ವಾದ ಮಾಡ್ತಾರೆ, ಹೇಳ್ತಾರೆ ದಂಡ ವಿಧಿಸ್ಬೇಕು ಇವ್ರಿಗೆ ಅಂತ ಹೇಳ್ತಾರೆ. ಇವ್ರಿಗೆ ಅರ್ಜಿ ಹಾಕೋರು ಎಲ್ಲ ದಂಡ ಹಾಕ್ಬೇಕು ಅಂತ ಹೇಳ್ತಾರೆ. ನಿಸಾರ್ ಅಹಮದ್ ಜೊತೆಗೆ ಪ್ರತಾಪ್ ಸಿಂಹ ಇದ್ರು. ಹಿಂದೆ ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಇದ್ರು, ಅವರು ಆಗ್ಲೂ ಪ್ರತಾಪ್ ಸಿಂಹ ಸಂಸದರಾಗಿದ್ರು, ಆಗ ಅವ್ರು ವಿರೋಧಿಸ್ಲೇ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ಆಗಿ ತನ್ವೀರ್ ಸೇಠ್ ಇದ್ರು, ಅವ್ರ ಜೊತೆ ಇವ್ರು ಹೋಗಿ ಪುಷ್ಪಾರ್ಚನೆ ಮಾಡ್ತಾರೆ. ತನ್ವೀರ್ ಸೇಠ್ ಕೂಡ ಮುಸ್ಲಿಂ, ಸೊ ಅವಾಗ ಇವ್ರು ವಿರೋಧ ಮಾಡಿಲ್ಲ. ಈಗ ಬಾನು ಮುಷ್ತಾಕ್ ಅನ್ನೋ ಮುಸ್ಲಿಂ ಮಹಿಳೆ ಬರ್ದಿ ಅನ್ನೋ ಕಾರಣಕ್ಕೋಸ್ಕರ ಇವ್ರನ್ನ ವಿರೋಧ ಮಾಡ್ತಾ ಇದ್ದಾರೆ. ನಮ್ಮ ಮುಜರಾಯಿ ಇಲಾಖೆಯಲ್ಲೇ ಒಂದೊಂದು ಸುತ್ತೋಲೆ ಇದೆ ಸ್ವಾಮಿ. ಏನು ಅಂತಂದ್ರೆ, ಯಾವುದೇ ಧರ್ಮದವರು, ಯಾವುದೇ ಜಾತಿಯವರು ದೇವಾಲಯವನ್ನ ಪ್ರವೇಶ ಮಾಡದ ಹಾಗೆ ತಡೆಯೋ ಹಾಗಿಲ್ಲ, ತಾರತಮ್ಯ ಮಾಡೋ ಹಾಗಿಲ್ಲ ಅಂತ ಹೇಳಿದೆ ಮುಜರಾಯಿ ಇಲಾಖೆ. ದೇವಾಲಯ ಯಾರು ಬರ್ಬೇಕಾದ್ರೂ ಬರ್ಬೋದು. ಇದು ಸರ್ವ ಧರ್ಮ, ಸರ್ವೇ ಜನ ಸುಖಿ ಭವಂತು, ಇದು ಹಿಂದೂ ಧರ್ಮದ ತತ್ವ ಸಾರ ಇದು. ಸೊ ಅದನ್ನ ನಾವು ಪಾಲಿಸ್ತಾ ಇದೀವಿ ನಾವು ಅಂತ ಹೇಳ್ತಾರೆ ಸರ್ಕಾರ.
ದೇವಾಲಯಗಳು ಯಾರು ಬೇಕಾದ್ರೂ ಬರ್ಬೋದು, ಅವಕಾಶ ಇದೆ. ಜಾತಿ ಧರ್ಮದ ಏನು ಕಟ್ಟಲಿಲ್ಲ, ನಮ್ ದೇವರು ಎಲ್ಲರಿಗೂ ಒಂದೇ. ದೇವನೊಬ್ಬ ನಾಮ ಹಲವು, ಸರ್ಕಾರ ಹೇಳ್ತಾರೆ ದೇವನೊಬ್ಬ ನಾಮ ಹಲವು. ಇದನ್ನ ಕೋರ್ಟ್ ಒಪ್ಕೊಂಡಿದೆ ಮತ್ತು ಅವ್ರಿಗೆ ತಿರುಗೇಟನ್ನ ಕೊಟ್ಟಿದೆ. ಅರ್ಜಿದಾರರಿಗೆ ಹೈಕೋರ್ಟ್ ತಿರುಗೇಟನ್ನ ಕೊಟ್ಟಿದೆ. ಸೊ ನಿಮ್ ಯಾವ ಹಕ್ಕು ಉಲ್ಲಂಘನೆ ಆಗಿದೆ ಪ್ರತಾಪ್ ಅಂತ ಕೇಳಿದೆ. ಸೊ ನಿಮ್ಮ ಯಾವ ಹಕ್ಕು ಉಲ್ಲಂಘನೆ ಆಗಿದೆ, ನಿಮ್ಮ ಯಾವ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ಹೇಳಿ ಕೇಳಿದೆ. ಇದಕ್ಕೆ ಉತ್ತರ ಪ್ರತಾಪ್ ಸಿಂಹ ಅವರ ವಕೀಲರ ಹತ್ರ ಇಲ್ಲ. ಸೊ ಅದು ಅವರ ಹಕ್ಕಿನ ಯಾವ್ದು ಹಕ್ಕಿನ ಉಲ್ಲಂಘನೆ ಆಗಿದೆ ಅಂತ ಹೇಳಿದಕ್ಕೆ ಅವರ ಹತ್ರ ಉತ್ತರ ಇಲ್ಲ, ಉತ್ತರ ಇಲ್ಲ ಅವರ ಹತ್ರ. ಸೊ ಉತ್ತರವನ್ನು ಏನು ಕೂಡ ಅಂದ್ರೆ ಭಾರಿ ಮುಖಭಂಗ ಆಗಿದೆ ಅಂದ್ರೆ, ನಾನು ಆಗ್ಲೇ ಹೇಳಿದೆ, ರಾಜಕಾರಣಿಗಳು ಎಲ್ಲ ಟೀಕೆ ಮಾಡ್ತಾ ಇದ್ರು, ರಾಜಕಾರಣಿಗಳು ಪತ್ರಕರ್ತರು ಎಲ್ಲ ಟೀಕೆ ಮಾಡ್ತಾ ಇದ್ರು. ಪ್ರತಾಪ್ ಸಿಂಹ ಅವ್ರಿಗೆ ಕೆಲಸ ಇರ್ಲಿಲ್ಲ, ಮಾಜಿ ಸಂಸದರಾಗಿದ್ರು, ಅವ್ರಿಗೆ ಐಡೆಂಟಿಟಿ ಕ್ರೈಸಿಸ್ ಇತ್ತು. ಅಂದ್ರೆ ನಾನು ಸಮಾಜದಲ್ಲಿ ಗುರುತಿಸ್ಕೋಬೇಕು, ನಾನು ಸಂಸದನಾಗಿ ಇನ್ನೂ ನಾನು ಮತ್ತೆ ಅದೇ ಇದ್ರಲ್ಲಿ ಇರ್ಬೇಕು ಅನ್ನೋ ದಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಮಾಡ್ಬಿಟ್ರು. ಈ ಉದ್ಯೋಗ ಸೃಷ್ಟಿ ಮಾಡಿದವ್ರು ಯಾರು? ಈ ಉದ್ಯೋಗ ಸೃಷ್ಟಿ ಮಾಡಿದವ್ರು ಕಾಂಗ್ರೆಸ್ ಪಕ್ಷವೇ, ಕಾಂಗ್ರೆಸ್ ಪಕ್ಷ. ಸೊ ಇದು ಕೋರ್ಟ್, ಇಲ್ಲಿ ನನ್ನ ಕೋರ್ಟ್ ಆದೇಶ ಲೈವ್ ಆಗಿರೋದ್ರಿಂದ ಇದಕ್ಕೆ ಕೆಲವು ವಿಷಯಗಳನ್ನ ಆಡ್ ಮಾಡ್ಬೇಕಾಗುತ್ತೆ. ಇದು ಕೋರ್ಟ್ ಆದೇಶ ಮುಗೀತೀಗ. ನಾನು ಈಗೇನು ಆಡ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಬಾನು ಮುಷ್ತಾಕ್ ಅವರ ಆಯ್ಕೆ ಹೇಗಾಯ್ತು ಅಂತ ಹೇಳಿ. ಬಾನು ಮುಷ್ತಾಕ್ ಅವರಿಗೆ ಬುಕರ್ ಪ್ರಶಸ್ತಿ ಘೋಷಣೆ ಆದಾಗ ನಮ್ಮ ಆತ್ಮೀಯರೊಬ್ರು, ನಮ್ಮ ಆತ್ಮೀಯರು ಪತ್ರಕರ್ತರೊಬ್ರು ಸರ್ಕಾರಕ್ಕೊಂದು ಸಲಹೆ ಕೊಟ್ಟರು. ಬಾನು ಮುಷ್ತಾಕ್ ಅವ್ರಿಗೆ ಈ ರೀತಿ ಬುಕರ್ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ಒಂದು ದೊಡ್ಡ ಹಿರಿಮೆ ಮತ್ತು ಅದು ಟ್ರಾನ್ಸ್ಲೇಷನ್ ಬಂದಿರತಕ್ಕಂಥದ್ದು ಇಡೀ ವಿಶ್ವದಲ್ಲಿ ಕನ್ನಡವನ್ನ ಎತ್ತಿ ಹಿಡಿತಕ್ಕಂಥ ಒಂದು ಅವಕಾಶ ಇದೆ. ಈ ಟ್ರಾನ್ಸ್ಲೇಟರ್ ಮಾಡಿರ್ತಕ್ಕಂಥ ದೀಪಾ ಬಸ್ತಿ ಮತ್ತು ಬಾನು ಮುಷ್ತಾಕ್ ಇವರಿಬ್ಬರನ್ನು ವಿಮಾನ ನಿಲ್ದಾಣದಿಂದ ವಿಧಾನಸೌಧವರೆಗೆ ಮೆರವಣಿಗೆಯಲ್ಲಿ ಕರ್ಕೊಬಂದು ಅವ್ರಿಗೆ ಸನ್ಮಾನ ಮಾಡಿ ಅಂತ ಸಲಹೆ ಕೊಟ್ಟರು. ಸರ್ಕಾರ ಏನ್ ಮಾಡ್ತು, ಬಾನು ಮುಷ್ತಾಕ್ ಮತ್ತೆ ದೀಪಾ ಬಸ್ತಿಯವರಿಗೆ ಕರೆದು ಮೆರವಣಿಗೆ ಮಾಡಿ ಪ್ರತಿಯೊಬ್ಬ ಕನ್ನಡಿಗರು ವಿದ್ಯಾರ್ಥಿಗಳನ್ನ ನಿಲ್ಲಿಸಿ ಅಲ್ಲಿ ಈ ರೀತಿ ಕನ್ನಡವನ್ನ ವಿಶ್ವಮಟ್ಟದಲ್ಲಿ ಹಾರಿಸಿದ್ದಾರೆ ಅಂತ ಹೇಳ್ಬೇಕಾಯ್ತು. ಆದ್ರೆ ಅವ್ರು ಯಾವ ಬಾವುಟ ಹಾರಿಸಿದ್ರೆ RCB ಬಾವುಟ ಹಾರಿಸ್ಬಿಟ್ರು. ಈ RCB ಬಾವುಟ ಹಾರ್ಸಕ್ ಕಾರಣ ಏನು ಅಂತಂದ್ರೆ, ಉಪಮುಖ್ಯಮಂತ್ರಿ ಅವ್ರಿಗೆ ಕೆಲವು ಸಂತಾನಗಳಿದಾವೆ, ಉಪಮುಖ್ಯಮಂತ್ರಿ DK Shivakumar ಕೆಲವು ಸಂತಾನಗಳಿದಾವೆ. ಅಂದ್ರೆ ಯಾವುದೇ ಮುಖ್ಯಮಂತ್ರಿಗಳು ಯಾಕೆ ಯಾರಿಗೋ ಎಲ್ಲ ಯಾರು ಮಾಡಿದ್ರೆ ನಮ್ಮ ಮಕ್ಳಿಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ. ಯಾರೋ ತಂದೆ ತಾಯಿಗಳು ತಂದೆ ತಾಯಿಗಳು ಹೋಗ್ಬೇಕಾದ್ರೆ ಮಕ್ಳಿಗೆ ಚಾಕ್ಲೇಟ್ ಕೊಡಿಸ್ತಾರೆ, ಬಿಸ್ಕೆಟ್ ಕೊಡಿಸ್ತಾರೆ, ಏನಾದ್ರು ಕೊಡಿಸ್ತಾ ಇರ್ತಾರೆ ಮಕ್ಳಿಗೆ ಖುಷಿ ಪಡಿಸೋಕೆ. ಒಳ್ಳೆ ಬಟ್ಟೆ ತಕೊಡ್ತಾರೆ, ಫ್ರಾಕ್ ತಕೊಡ್ತಾರೆ, ಪುಸ್ತಕ ತಕೊಡ್ತಾರೆ, ಸೈಕಲ್ ತಕೊಡ್ತಾರೆ, ಮ್ಯಾಕ್ಸಿಮಮ್ ಬೈಕ್ ತಕೊಡ್ತಾರೆ, ಅಟ್ ಮ್ಯಾಕ್ಸಿಮಮ್ ಕಾರ್ ತಕೊಡ್ಬೋದು. ಆದ್ರೆ ಈ ನಮ್ಮ ಡಿ.ಕೆ. ಶಿವಕುಮಾರ್ ಎಂಥ ತಂದೆ ಅಂತಂದ್ರೆ the great. ಏನೋ ಒಂದು ಹಾಡು ಬರ್ತಾ ಇತ್ತು, ನಂಗೆ ನೆನಪಾಗ್ತಾ ಇಲ್ಲ, ಎಂಥ ಇದು ತಂದೆ ಡ್ಯಾಡಿ ಅಂತ ಏನೋ, ಡ್ಯಾಡಿ my daddy ಅಂತ ಹೇಳಿ. ಸೊ ಆ ಡ್ಯಾಡಿ my daddy ಅಂತ ಹೇಳಿ ಲವ್ಲಿ ಡಾಟರ್ ಹೇಳಿದ್ಮೇಲೆ, ಲವ್ಲಿ ಡಾಟರ್ ಹೇಳಿದ ತಕ್ಷಣನೇ ಡಿ.ಕೆ. ಶಿವಕುಮಾರ್ ಲವ್ಲಿ ಲವ್ಲಿ ಆಗಿ ಕರ್ನಾಟಕ ಬಾವುಟ ಹಿಡಿಬೇಕಾದ ಕೈಯಲ್ಲಿ RCB ಬಾವುಟ ಹಿಡ್ಕೊಂಡ್ರು. RCB ತಂಡದ ಚಿಯರ್ ಲೀಡರ್ ತರ ಫ್ರಾಕ್ ಹಾಕೊಳ್ಳಿಲ್ಲ ಅಷ್ಟೇ, ಫ್ರಾಕ್ ಹಾಕೊಳ್ದೇನೆ ಹಂಗೆ ಕುಣಿದಾಡ್ಬಿಟ್ರು, ಚಿಯರ್ ಡ್ಯಾನ್ಸ್ ಮಾಡಿಬಿಟ್ರು ಡಿ.ಕೆ. ಶಿವಕುಮಾರ್. ಡಿ.ಕೆ. ಶಿವಕುಮಾರ್ ಸಂತಾನದ ಬೇಡಿಕೆ ಈಡೇರಿಕೆಗೋಸ್ಕರ ಬಲಿಯಾಗಿದ್ದು ಎಷ್ಟು ಹೆಣಗಳು, ಎಷ್ಟು ಜನರ ಪ್ರಾಣ ಹೊಟ್ಟೋಯ್ತು ನಿಮ್ಗೆ ಗೊತ್ತು. ಇದಕ್ಕೆ ಡಿ.ಕೆ. ಶಿವಕುಮಾರ್ ಅವರ ಸಂತಾನ ಕಾರಣ. ಸೊ ಈ ಸಂತಾನಕ್ಕೆ ಎಷ್ಟೊಂದು ಸಂತಾನ ಕಳ್ಕೋಬೇಕಾಯ್ತು ನಾವು. ಸೊ ಅಲ್ಲಿ ಅಂದ್ರೆ ಆ ಮಟ್ಟದ ಜನರನ್ನ ಸೇರಿಸಿ ಆ ಮಟ್ಟದ ಕನ್ನಡದ ಹಿರಿಮೆಯನ್ನ ಹಬ್ಬಿಸ್ಬೇಕಾಗಿತ್ತು. ಆದ್ರೆ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಹಾರಿಸಿದ್ದು RCB ಬಾವುಟ. ಮತ್ತೆ ಸಿದ್ದರಾಮಯ್ಯನವರ ಮೊಮ್ಮಗು ಪಾಪ, ಅವ್ರಿಗೂ RCB ಜೊತೆ ಫ್ಯಾನ್ಸ್ ಮಕ್ಕಳ ಜೊತೆಗೆ ಆಟೋಗ್ರಾಫ್ ಫೋಟೋ ತಗೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಬಳಕೆ ಆಯ್ತು. ಆ ವಿಧಾನಸೌಧ ಗ್ರ್ಯಾಂಡ್ ಸ್ಟೆಪ್ಸ್ ಬಗ್ಗೆ ಒಂದು ಕಥೆ ಇದೆ. ಯಾಕಂದ್ರೆ ಆ ವಿಧಾನಸೌಧದ ಬಗ್ಗೆ ನಾವು ನನ್ನ ಗುರುಗಳು ಡಾಕ್ಟರ್ ಗಿರೀಶ್ ಕಾಸರವಳ್ಳಿ ಅವರ ನಿರ್ದೇಶನದಲ್ಲಿ ನಾವು ಒಂದು ಡಾಕ್ಯುಮೆಂಟರಿ ಮಾಡಿದ್ವಿ, ವಜ್ರಮಹೋತ್ಸವ, ವಿಧಾನಸೌಧ ವಜ್ರಮಹೋತ್ಸವ ಸಮಾರಂಭಕ್ಕೆ. ಆ ಗ್ರ್ಯಾಂಡ್ ಸ್ಟೆಪ್ಸ್ ಕಥೆ ಏನು ಅಂತಂದ್ರೆ, ನಮಗ್ ನಾವು ಅಧ್ಯಯನ ಮಾಡಿರೋದು, ಸಂಶೋಧನೆ ಮಾಡಿರೋದು, ಯಾವ ಬ್ರಿಟಿಷರ ರಾಣಿ ಸಂಸತ್ತಿನ ಮೆಟ್ಲಿಗೆ ಗಾಂಧಿಯನ್ನು ಹತ್ತಿಸ್ಬೇಡಿ ಅಂತ ಹೇಳ್ತಾರೆ. ಗಾಂಧಿ ಆ ಬೆತ್ತಲೆ ಫಕೀರ ಬರಬಾರ್ದು ನಮ್ಮ ಸಂಸತ್ತಿಗೆ, ಅವನು ಅವ್ನ ಬಟ್ಟೆ ಎಲ್ಲ ಬಿಕಾರಿ, ಅವನು ಅವ್ನ ಯಾಕೆ ಕರೆಸ್ತೀರ ಅಂತ ಹೇಳ್ತಾರೆ. ಸೊ ಆ ಮಾತು ಕೆಂಗಲ್ ಹನುಮಂತಯ್ಯ ಅವರಿಗೆ ನೆನಪಿರುತ್ತೆ. ಸೊ ಆ ಬ್ರಿಟಿಷ್ ಭವನದ ಅಲ್ಲಿನ ಒಂದು ಅರಮನೆಯ ಆ ಮೆಟ್ಲುಗಳನ್ನ ನೆನ್ಪಿಟ್ಕೊಂಡು ಆ ಗ್ರ್ಯಾಂಡ್ ಸ್ಟೆಪ್ಸ್ ಅನ್ನ ಅಲ್ಲಿ ಕಟ್ತಾರೆ. ಅದು ಭಾರತದ ಸ್ವಾಭಿಮಾನದ ಮೆಟ್ಟಿಲುಗಳು, ಭಾರತದ ಹಿರಿಮೆಯ ಮೆಟ್ಟಿಲುಗಳು, ಗಾಂಧಿಗೆ ಆದಂತಹ ಅವಮಾನಕ್ಕೆ ಮಾಡಿದಂತಹ ಮೆಟ್ಟಿಲುಗಳು. ಆ ಮೆಟ್ಟಿಲಿನಲ್ಲಿ RCB ತಂಡವನ್ನ ಕರೆಸಿ, ಪ್ರೈವೇಟ್ ಕ್ರಿಕೆಟ್ ತಂಡವನ್ನ ಕರೆಸಿ, ಅದನ್ನ ನೋಡೋದಕ್ಕೆ ಲಕ್ಷಾಂತರ ಕನ್ನಡಿಗರನ್ನ ಕರೆಸಿ ಅವರ ಪ್ರಾಣವನ್ನ ಬಲಿ ತೆಗೆದುಕೊಡ್ಬೇಕಾದ ಬಲಿಪೀಠ ಕೂಡ ಆಗೋಯ್ತು ಅದು.
Grand steps. So shameless, shameless government, shameless CM, shameless DCM. So ಇಡೀ ಕನ್ನಡವನ್ನ ಹಿರಿಮೆಯನ್ನ ಅಲ್ಲಿ ಮೆರಿಬೇಕಾಗಿತ್ತು. RCB is not Karnataka team. RCB ತಂಡದಲ್ಲಿ ಯಾರು ಕನ್ನಡ ಆಟಗಾರರು ಇಲ್ಲ, ಕನ್ನಡ ಬಾವುಟ ಇಲ್ಲ, ಕನ್ನಡಿಗರು ಯಾರೂ ಇಲ್ಲ ಅಲ್ಲಿ. ಆದ್ರೂ ಅಲ್ಲಿ ಗ್ರ್ಯಾಂಡ್ ಸ್ಟೆಪ್ಸ್, ಗಾಂಧಿಯ ಪ್ರತೀಕ, ಸ್ವಾಭಿಮಾನದ ಪ್ರತೀಕ, ಆ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ನಡೆದೋಯ್ತು ದುರಂತ. ಆದ್ರೆ ಆ ಸ್ಟೆಪ್ಸ್ ಮೇಲೆ ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿಯವರಿಗೆ ಸನ್ಮಾನ ಮಾಡಿ, ನೋಡಿ ಮಕ್ಕಳೇ, ಕನ್ನಡ ಸಾಹಿತ್ಯ ಇವತ್ತು ವಿಶ್ವ ಮಟ್ಟದಲ್ಲಿ ಹೋಗ್ತಿದೆ ಅಂತ ಹೇಳ್ಬೇಕಾಗಿತ್ತು. ಜನಕ್ಕೆ ಒಂದು ಕನ್ನಡದ ಇಡೀ ಅವತ್ತು ಇಡೀ ವಿಧಾನಸೌಧ ಸುತ್ತ ಕನ್ನಡದ ಪ್ರಮುಖ ಕವಿಗಳ ಪುಸ್ತಕ ಸಮ್ಮೇಳನ ಮಾಡಿದ್ರು. ಪುಸ್ತಕದ ಸಾಹಿತ್ಯದ ಒಂದು ಇದನ್ನು ತರ್ಬೋದಾಗಿತ್ತು. ಕುವೆಂಪು, ರಾಜ್ಕುಮಾರ್ ಎಲ್ಲ ನೆನಪುಗಳನ್ನೆಲ್ಲ ತರ್ಬೋದಾಗಿತ್ತು. ಯಾಕೆಂದ್ರೆ ರಾಜ್ಕುಮಾರ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಿದ್ದು ಆ ಸ್ಟೆಪ್ಸ್ ಅಲ್ಲಿ, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದ ಆ ಸ್ಟೆಪ್ಸ್ ಅಲ್ಲಿ. ಸೊ ಅದನ್ನ ಇನ್ನೂ ಗ್ರ್ಯಾಂಡ್ಯೂರ್ ಆಗಿ ಮಾಡ್ಬೋದಾಗಿತ್ತು. ಆದ್ರೆ ಆಗಿದ್ದು ಬೇರೆ. ದೀಪಾ ಬಸ್ತಿಯನ್ನ ಬಿಟ್ಟು ನಮ್ಮ ಪತ್ರಕರ್ತರು ಯಾರೋ ಒಬ್ರು ಸಲಹೆ ಕೊಟ್ಟಾಗ ಸೊ ಅವ್ರೇನ್ ಮಾಡಿದ್ರು, ಮುಖ್ಯಮಂತ್ರಿಗೆ ಹೇಳಿದ್ರು. ಮುಖ್ಯಮಂತ್ರಿ ಏನ್ ಮಾಡಿದ್ರು, ದೀಪಾ ಬಸ್ತಿಯನ್ನ ಬಿಟ್ಬಿಟ್ರು, ಬಾನು ಮುಷ್ತಾಕ್ ಹಿಡ್ಕೊಂಡ್ರು. ಅವ್ರಿಗೆ ಗೊತ್ತಿತ್ತು ಮುಖ್ಯಮಂತ್ರಿಗಳಿಗೆ, ಯಾಕೆಂದ್ರೆ ಮುಖ್ಯಮಂತ್ರಿಯವರಿಗೆ ಅತ್ಯಂತ ಆಡಳಿತ, ಅಪಾರವಾದ ಆಡಳಿತ ಅನುಭವ ಇದೆ ಮತ್ತು ರಾಜಕೀಯದ ಅನುಭವ ಇದೆ. ದೀಪಾ ಬಸ್ತಿ ಮತ್ತು ಬಾನು ಮುಷ್ತಾಕ್ ಇಬ್ಬರಿಗೂ ಸನ್ಮಾನ ಮಾಡಿದಿದ್ರೆ, ಇಬ್ಬರನ್ನು ಉದ್ಘಾಟಕರನ್ನಾಗಿ ಮಾಡಿದ್ರೆ, ಉದ್ಘಾಟಕರು ಉದ್ಘಾಟನೆ ಮಾಡೋದು ಇಬ್ಬರಲ್ಲ ಒಬ್ಬರೇ ಅಂತ ಅನ್ನೋ ವಾದ ಕೂಡ ಎಡಪಂಥೀಯರ ಸಾಹಿತಿಗಳು, ಎಡಪಂಥೀಯರು ಕೂಡ ಪತ್ರಿಕಾಗೋಷ್ಠಿಯನ್ನ ಮಾಡಿ ಹೇಳಿದ್ರು. ಇಬ್ರು ಉದ್ಘಾಟನೆ ಮಾಡಕ್ಕಾಗುತ್ತಾ ಅಂತ ಹೇಳಿ. ಒಬ್ಬರನ್ನ ಉದ್ಘಾಟಕರನ್ನಾಗಿ ಮಾಡಿ ಇನ್ನೊಬ್ಬರನ್ನ ಮುಖ್ಯ ಅತಿಥಿಗಳನ್ನಾಗಿ ಮಾಡಬಹುದಾಗಿತ್ತು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಇದೇ ಒಂದು ಇಂಥ ಹೃದಯ ವೈಶಾಲ್ಯತೆ ಹೇಗಿರ್ಬೇಕು ಅಂತಂದ್ರೆ, ನಮ್ಮ ಎಡಪಂಥೀಯ ಸಾಹಿತಿಗಳು, ಎಡಪಂಥೀಯ ಮಹಿಳಾ ವಾದಕರು, ಮಹಿಳಾ ಪತ್ರಕರ್ತರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಾದ್ರೆ ಈ ಒಂದು ಹೃದಯ ವೈಶಾಲ್ಯತೆನ ಹೇಳ್ಬೇಕಾಗಿತ್ತು. ಹೇಳಲಿಲ್ಲ ಅವರು. ಯಾವುದು ಎರಡು ಘಟನೆಗಳು ನಮ್ಮ ಕಣ್ಣು ಮುಂದೆ ಇದೆ. ಒಂದು ಘಟನೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದಾಗ, ಜಯಮಾಲ ಅವರೇ, ಕರ್ನಾಟಕ ರತ್ನ ಪ್ರಶಸ್ತಿ ಶಿಫಾರಸ್ ಮಾಡೋ ಏಜೆಂಟ್ ಜಯಮಾಲ ಅವರೇ ಕೇಳಿಸ್ಕೊಳ್ಳಿ. ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಆಗಿದ್ದು ಮೊದಲು ರಾಜ್ಕುಮಾರ್. ರಾಜ್ಕುಮಾರ್ ಅವ್ರಿಗೆ ಘೋಷಣೆ ಮಾಡಿದ್ದು ಬಂಗಾರಪ್ಪ. ಅವ್ರಿಗೆ ಈಡಿಗರು ಮತ್ತು ರಾಜ್ಕುಮಾರ್ ಸಂಬಂಧಿಕರು ಕೂಡ. ಸೊ ಅದು ಎಲ್ಲಿ ಅಂದ್ರೆ ಒಂದು ದೊಡ್ಡ ಮಟ್ಟದ ತಪ್ಪು ಅಭಿಪ್ರಾಯ ಬಂದ್ಬಿಡ್ತಾ ಇತ್ತು. ರಾಜ್ಕುಮಾರ್ ಹೇಳಿದ್ರು, ನೆವರ್, ನೋ, ನಾನು ಇದು ಪ್ರಶಸ್ತಿ ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ನನಗಿದು ಬೇಡ, ನಂಗೆ ಈ ಪ್ರಶಸ್ತಿ. ಸೊ ಆಗೇನ್ ಏನ್ ಮಾಡ್ಬೇಕಾಗಾದ್ರೆ ನಾವು ಕೊಡ್ಲೇಬೇಕು ನಿಮ್ಗೆ, ಇಲ್ಲ ನನಗೆ ಬೇಡಿ ಪ್ರಶಸ್ತಿ, ಕೊಡ್ಲೇಬೇಕು. ಸೊ ಕೊಡೋದಾದ್ರೆ ನನಗಿಂತ ದೊಡ್ಡವರು ಇದ್ದಾರೆ, ಯಾರು? ಕುವೆಂಪು, ಪುಟ್ಟಪ್ಪನವರು. ಸೊ ಪುಟ್ಟಪ್ಪನವರು ಇದ್ದಾರೆ, ಮೊದಲು ಅವರು ಕೊಡಿ, ಅದಾದ ನಂತರ ನಾನು ಬೇಕಾದ್ರೆ ನಾನು ಒಪ್ಕೋತೀನಿ.
ಒಪ್ಕೊಂಡ್ರು. ಸೊ ಅದೇ ರಾಜ್ಕುಮಾರ್ ಅವರು ಮುಖ್ಯಮಂತ್ರಿ ಅಲ್ಲ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರ ಮನೆಗೆ ಹೋಗಿ ಅವರಿಗೆ ಕರ್ನಾಟಕ ರತ್ನವನ್ನ ಕೊಟ್ಟರು. ಅದಾದ ಮೇಲೆ ಅವರ ಆಶೀರ್ವಾದ ತೆಗೆದುಕೊಂಡು, ಪುಟ್ಟಪ್ಪನವರ ಆಶೀರ್ವಾದ ತೆಗೆದುಕೊಂಡು ರಾಜ್ಕುಮಾರ್ ಆಮೇಲೆ ಕರ್ನಾಟಕ ರತ್ನ ಒಪ್ಪಿಕೊಂಡ್ರು. ಅದು ರಾಜ್ಕುಮಾರ್, ಅದು ಕುಪ್ಪಳ್ಳಿ ವೆಂಕಟಪ್ಪ. ಎಲ್ಲಿಯ ರಾಜ್ಕುಮಾರ್, ಎಲ್ಲಿಯ ಪುಟ್ಟಪ್ಪ, ಎಲ್ಲಿಯ ಕುವೆಂಪು, ಎಲ್ಲಿಯ ಬಾನು ಮುಷ್ತಾಕ್, ಎಲ್ಲಿಯ ಜಯಮಾಲ, ಎಲ್ಲಿಯ ಮುಖ್ಯಮಂತ್ರಿ? ಇನ್ನೂ ಒಂದು ಉದಾಹರಣೆ ನಿಮಗೆ ಹೇಳಬೇಕು ಅಂದ್ರೆ, 1975 ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ಮೈಸೂರಿನಲ್ಲಿ, ಸೊ ಅಲ್ಲಿ ಅರಮನೆ ಆವರಣದಲ್ಲಿ ನಡೀತು. ಆಗ ಮುಖ್ಯ ಅತಿಥಿಗಳನ್ನಾಗಿ ಕುಪ್ಪಳ್ಳಿ ವೆಂಕಟಪ್ಪನ ಪುಟ್ಟಪ್ಪನವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆಗ ಹೇಳ್ತಾರೆ ಕುವೆಂಪು ಅವರು, ನನ್ನನ್ನೇ ಅಧ್ಯಕ್ಷ ಮಾಡ್ಬಿಟ್ರಿ ಸರಿ, ಆದ್ರೆ ನನಗಿಂತ ಹಿರಿಯರಿದ್ದಾರೆ ಶಿವರಾಮ್ ಕಾರಂತ್, ನನ್ನಷ್ಟೇ ವಿದ್ವಾಂಸರು, ನೀವು ಅವ್ರಿಗೆ ಏನಾದ್ರೂ ಮಾಡ್ಬೇಕು, ಇಲ್ಲಾಂದ್ರೆ ನಾನು ಬರೋದಿಲ್ಲ ಅಂತ ಹೇಳಿ. ರಾಜ್ಕುಮಾರ್ ಕರ್ನಾಟಕ ರತ್ನ ಈಸ್ಕೊಳ್ಳಲ್ಲ ಅಂತಂದ್ರು. ಶಿವರಾಮ್ ಕಾರಂತರಿಗೆ ನೀವು ಸ್ಥಾನಮಾನ ಕೊಡದರೆ ನಾನು ಅಧ್ಯಕ್ಷ ಸ್ಥಾನ ಒಪ್ಕೊಳ್ಳಲ್ಲ ಅಂತ ಹೇಳಿ ಕುವೆಂಪು ಹೇಳಿದ್ರು. ಸೊ ಕೊನೆಗೆ ಸರ್ಕಾರ ಅನಿವಾರ್ಯವಾಗಿ ಕುವೆಂಪು ಅವ್ರಿಗೆ ಅಧ್ಯಕ್ಷ ಸ್ಥಾನ, ಶಿವರಾಮ್ ಕಾರಂತರಿಗೆ ಮುಖ್ಯ ಅಧ್ಯಕ್ಷತೆಯ ಸ್ಥಾನ, ಸಮಾರಂಭದ ಅಧ್ಯಕ್ಷತೆ ಸ್ಥಾನ, ಮುಖ್ಯ ಅತಿಥಿಯ ಸ್ಥಾನ ಎರಡನ್ನು ಕೊಟ್ಟರು. ಇಬ್ಬರನ್ನು ಸಮಾನರು ಅಂತ ಹೇಳಿದ್ರು. ಎರಡು ಉದಾಹರಣೆಗಳು, ಎರಡು ಹೃದಯ ವೈಶಾಲ್ಯತೆಗಳು ನಾವು ನೋಡ್ಬೋದು. ಆದ್ರೆ ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಟ್ಟವರು ಸರಿಯಾದ ಸಲಹೆಯನ್ನು ಕೊಟ್ಟಿದ್ರು. ಅತ್ಯಂತ ಸಮಯೋಚಿತ ಮತ್ತು ಕನ್ನಡದ ಹಿರಿಮೆ ಎತ್ತಿಡ್ತಕ್ಕಂಥ ಸಲಹೆಯನ್ನು ಕೊಟ್ಟಿದ್ರು. ಹೇಗೆ ರಾಜ್ಕುಮಾರ್ ಕರ್ನಾಟಕ ರತ್ನವನ್ನು ಮೊದಲು ಕುವೆಂಪು ಕೊಡಿ ಅಂದ್ರು, ಹೇಗೆ ಕುವೆಂಪು ಶಿವರಾಮ್ ಕಾರಂತನ ಗೌರವಿಸಿ ಅಂತ ಹೇಳಿದ್ರು, ಹಾಗೆ ಬಾನು ಮುಷ್ತಾಕ್ ಕೂಡ ಹೃದಯ ವೈಶಾಲ್ಯತೆ ಮೆರಿಬೇಕಾಗಿತ್ತು. ನನಗೆ ಈ ಪ್ರಶಸ್ತಿ ಬಂದಿದ್ದಕ್ಕೆ ಕಾರಣ ದೀಪಾ ಬಸ್ತಿ ಟ್ರಾನ್ಸ್ಲೇಟ್ ಮಾಡಿರೋದ್ರಿಂದ. ನನ್ನನ್ನು ಗೌರವಿಸಿ, ಅವರನ್ನು ಗೌರವಿಸಿ, ನಾನಿಲ್ಲದೆ ಅವರಿಲ್ಲ, ಅವರಿಲ್ಲದೆ ನಾನಿಲ್ಲ ಅಂತ ಹೇಳ್ಬೋದಾಗಿತ್ತು. ಹೃದಯ ವೈಶಾಲ್ಯತೆ ಮೆರಿಬೋದಾಗಿತ್ತು. ಆದ್ರೆ ಈ ವಿವಾದ ಬೇಕು, ಎಲ್ಲರಿಗೂ ವಿವಾದ ಬೇಕು. ಗೊತ್ತಿತ್ತು ಮುಖ್ಯಮಂತ್ರಿಗಳಿಗೆ, ಮತ್ತು ರೆಡಿಯಾಗಿತ್ತು ಪ್ರತಾಪ್ ಸಿಂಹ ಅವರ ಪಡೆ, ಗೊತ್ತಿತ್ತು ಅವ್ರಿಗೆ. ಸೊ ಮುಸ್ಲಿಂ ಮಹಿಳೆಯನ್ನ ದಾಳವನ್ನು ಪ್ರಯೋಗಿಸಿದ್ರು. ಆಯ್ತು, ಚರ್ಚೆ ನಡೀತು. ಈಗ ಹೈಕೋರ್ಟ್ ತೀರ್ಪು ಕೊಟ್ಟಿರೋದ್ರಿಂದ ಅಲ್ಲಿ ಮುಗೀತು ಚರ್ಚೆ. ಇಷ್ಟು ದಿನಗಳು ಪಾಸ್ ಆಯ್ತು. ಮುಖಭಂಗ ಆಗಿದೆ ಯಾರಿಗೆ?
ನಾನು ಹೇಳಿದ್ನಲ್ಲ ಈಗ ಯಾರ್ಯಾರಿಗೆ ಏನೇನಾಯ್ತು ಅಂತ. ಸೊ ಇದು ಮುಖಭಂಗ ಆಗಿದೆ. ಪ್ರತಾಪ್ ಸಿಂಹ ಅವ್ರಿಗೆ ಅವರೊಬ್ಬ ಅಸಹಿಷ್ಣು ಮತ್ತು ಏನಂತ ಹೇಳ್ತೇನೆ, ಹೃದಯ ವೈಶಾಲ್ಯತೆ ಇಲ್ಲದ ವ್ಯಕ್ತಿಯನ್ನು ಸಾಬೀತಾಯ್ತು. ಹಾಗೇನೆ ಸರ್ಕಾರ ಕೂಡ, ಕರ್ನಾಟಕ ಸರ್ಕಾರ ಕೂಡ ಅದೇ ಹೃದಯ ವೈಶಾಲ್ಯತೆಯನ್ನು ಮೆರಿಬೋದಾಗಿತ್ತು. ಸಮಾಜವಾದಿ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೃದಯ ವೈಶಾಲ್ಯತೆ ಮೆರಿಬೋದಾಗಿತ್ತು. ಕರ್ನಾಟಕದ ಎಡಪಂಥೀಯ ಸಾಹಿತಿಗಳು ಈ ಹೃದಯ ವೈಶಾಲ್ಯತೆಯನ್ನು ಮೆರಿಬೋದಾಗಿತ್ತು. ಕರ್ನಾಟಕದ ಮಹಿಳಾ ಹಿರಿಯ ಪತ್ರಕರ್ತರುಗಳು ಈ ಹೃದಯ ವೈಶಾಲ್ಯತೆಯನ್ನು ಮೆರಿಬೋದಾಗಿತ್ತು. ಹೃದಯ ವೈಶಾಲ್ಯತೆ ಇರೋದು ಹಂಚ್ಕೊಂಡಾಗ ಮಾತ್ರ, ಏಕಸ್ವಾಮ್ಯತೆ ಪಡೆದಾಗ ಬರಲ್ಲ. ಸೊ ಅದನ್ನ ನಮ್ಮ ಹಿರಿಯರು ಹಾಕೊಟ್ಟು ಹೋಗಿದ್ದಾರೆ. ಹೃದಯ ವೈಶಾಲ್ಯತೆ ನನಗೊಬ್ಳಿಗೆಲ್ಲ ಕೀರ್ತಿ ಶನಿ ತೊಲಗಾಚೆ ಅಂದವರು ಕುವೆಂಪು. ರಾಜ್ಕುಮಾರ್ ಏ ನನಗೆ ಯಾವುದು ಬೇಡ ಬೇಡ ಅನ್ಕೊಂಡ್ ಬಿಟ್ಟವರೆಲ್ಲ. ಬಾನು ಮುಷ್ತಾಕ್, ಪ್ರತಾಪ್ ಸಿಂಹ, ಸಿದ್ದರಾಮಯ್ಯ, ಜಯಮಾಲ, ನೆವರ್ ಫರ್ಗೆಟ್ ಜಯಮಾಲ. ಇದೆಲ್ಲ ನಮ್ಗೆ ಇವತ್ತು ನಾವು ಸಮಾಜದಲ್ಲಿ ನಮ್ಗೆ ಸಿಗ್ತಕ್ಕಂಥ ಹೃದಯ ಸಂಕುಚಿತ ಮನಸ್ಸು. ಇನ್ನೂ ಕಾಲ ಮಿಂಚಿಲ್ಲ ಮುಖ್ಯಮಂತ್ರಿಗಳೇ. ಈಗ ನೀವು ಸೈದ್ಧಾಂತಿಕವಾಗಿ ಗೆದ್ದಿದ್ದೀರಾ, ಕಾನೂನು ಪ್ರಕಾರ ಗೆದ್ದಿದ್ದೀರಾ, ಎಸ್ ಅಫ್ಕೋರ್ಸ್ ಕಾನೂನು ಪ್ರಕಾರ ಗೆದ್ದಿದ್ದೀರಾ. ಹೃದಯ ವೈಶಾಲ್ಯತೆ ಮೆರೀರಿ, ಇಡೀ ಕನ್ನಡ ನಾಡು ನಿಮ್ಮನ್ನ ಅಭಿನಂದಿಸುತ್ತೆ. ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಲಿ, ದೀಪಾ ಬಸ್ತಿಯವರು ಅಧ್ಯಕ್ಷತೆ ಅಥವಾ ಮುಖ್ಯ ಅತಿಥಿಯಾಗಿ ದಸರಾದಲ್ಲಿ ಅವರು ಕೂಡ ಬರಲಿ. ಹೂವಿನೊಡನೆ ನಾರು ಕೂಡ ಸ್ವರ್ಗಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇಬ್ಬರನ್ನೂ ಕೂಡ ಸಮಾನವಾಗಿ ನೋಡ್ತಕ್ಕಂಥದ್ದು. ಯಾಕೆಂದ್ರೆ ಈ ಬುಕರ್ ಪ್ರಶಸ್ತಿ ಬಂದಿರೋದೇ ಹಾಗೆ, ಇದು ಆ ಸ್ವರೂಪ ಇರೋದೇ ಹಾಗೆ ಡಿಸೈನ್. ಸೊ ಇಬ್ರಿಗೂ ಈಕ್ವಲ್, ಅವ್ರಿಗೂ ಒಂದೇ ಬಹುಮಾನದ, ಇವ್ರಿಗೂ ಎಷ್ಟು ಬಹುಮಾನ ಬಂದಿದೆ ಅಷ್ಟೇ ಅವ್ರಿಗೂ ಬಂದಿದೆ. So equal. ಮೊಟ್ಟೆಯಿಂದ ಕೋಳಿಯ, ಕೋಳಿಯಿಂದ ಮೊಟ್ಟೆಯನ್ನು, ಬೀಜದಿಂದ ವೃಕ್ಷವ, ವೃಕ್ಷದಿಂದ ಬೀಜ ಅಂತ ಹೇಳಕ್ ಬರಲ್ಲ. ಬೀಜ ಇಲ್ಲದೆ ಇದ್ರೆ ಮರ ಬರ್ತಾನೆ ಇರ್ಲಿಲ್ಲ, ವೃಕ್ಷ ಆಗ್ತಿರ್ಲಿಲ್ಲ. ಮತ್ತೆ ವೃಕ್ಷ ಆಗಿ ಮತ್ತೆ ಬೀಜ ಬಂದ್ರೆ ಇನ್ನೊಂದು ವೃಕ್ಷ ಬೆಳೆಯುತ್ತೆ. ಹಾಗೆ ದೀಪಾ ಬಸ್ತಿ ಮತ್ತು ಬಾನು ಮುಷ್ತಾಕ್ ಅವರು ಇನ್ನೂ ಹೆಚ್ಚು ಹೆಚ್ಚು ಬುಕ್ಕರ್ಗಳನ್ನ ತರೋದಕ್ಕೆ ನಮ್ಗೆ ಸ್ಫೂರ್ತಿ ಆಗ್ಬೇಕಾಗಿತ್ತು. ಆದ್ರೆ ಈ ಬುಕರ್ ಪ್ರಶಸ್ತಿ ಕರ್ನಾಟಕ ಸರ್ಕಾರದ ಸಿಎಂ ಅವರ ನಡೆ, ಪ್ರತಾಪ್ ಸಿಂಹ ಅವರ ಅಸಹಿಷ್ಣುತೆ, ಪ್ರತಾಪ್ ಸಿಂಹ ಅವರ ಅಪಕ್ವತೆ ಮತ್ತು ದ್ವೇಷಪೂರಿತ ಮಾತುಗಳು ಇವತ್ತು ಇಡೀ ಬುಕರ್ ಪ್ರಶಸ್ತಿಯನ್ನ ಬಚ್ಚಲು ಬಚ್ಚಲು ನೀರಿಗಿಂತ ಕಡೆ ಮಾಡಿಬಿಡ್ತು. ಮತ್ತು ಸಾಹಿತ್ಯವನ್ನ, ಇಡೀ ಸಾಹಿತ್ಯವನ್ನ, ಇಡೀ ಕನ್ನಡ ನಾಡಿನ ಜನರನ್ನ ಎರಡು ವಿಭಾಗ ಮಾಡಿಬಿಡ್ತು, ಸಹಿಷ್ಣುಗಳು ಮತ್ತು ಅಸಹಿಷ್ಣುಗಳು, ಮತ್ತು ಹೃದಯ ವೈಶಾಲ್ಯತೆ ಇರೋರು ಮತ್ತು ಹೃದಯ ಸಂಕುಚವುಳ್ಳವರನ್ನು ಎರಡು ಭಾಗವನ್ನ ಮಾಡಿಬಿಡ್ತು ಈ ದಸರಾ ಉದ್ಘಾಟನೆ ಪ್ರಹಸನ. ಸೊ ಕೊನೆಗೂ ಪ್ರಹಸನದಲ್ಲಿ ಸರ್ಕಾರಕ್ಕೆ ಗೆಲುವಾಗಿದೆ. ನಿಜವಾದ ಗೆಲುವು ಬರಬೇಕು ಅಂದ್ರೆ ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿ ಇಬ್ಬರನ್ನು ಕರೀರಿ, ಇಬ್ಬರಿಗೂ ಸನ್ಮಾನ ಮಾಡಿ, ಇಬ್ಬರನ್ನು ಗೌರವಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ.